ಈಗ ತೆಂಗು ಬೆಳೆಯುವವರು ಈಗ ಯಾವ್ಯಾವ ಹೊಸ ಹೊಸ ತಳಿಗಳು ಬಂದಿವೆ, DJ coconut ಅವೆಲ್ಲ ಬರೀ 20 ವರ್ಷದಲ್ಲೆಲ್ಲ ಫಲ ಕೊಟ್ಟು 23 ವರ್ಷ ಅಷ್ಟೇ ಬಾಳಿಕೆ ಬರುವವು. ನೋಡಿ, ಈ ಥರ ತಳಿಗಳು ಹಾಕಬೇಕು. ಇವೇನಿಲ್ಲ ಅಂದ್ರೂ ನೂರಾರು ವರ್ಷ ಬಾಳಿಕೆ ಬರುತ್ತೆ. ಎಕ್ಸಾಂಪಲ್ ತೋರಿಸ್ತೀನಿ ಈಗ ತೆಂಗಿನ ಮರ ನೋಡಿವ್ರಿ. ನೋಡಿ, ನೂರಾರು ವರ್ಷದ ಮರ ನೋಡಿ ಹೇಗಿದೆ. ಹಂಗೆ ಝೂಮಾಗಿ ತೋರಿಸ್ತೀನಿ ರೀ. ಕಾಯಿಗಳು ತೋರಿಸ್ತೀನಿ ರೀ. ನೋಡಿ ಕಾಯಿಗಳು ಎಷ್ಟಿವೆ. ಸುಮಾರು ಏನಿಲ್ಲ ಅಂದ್ರೆ ಒಂದು 80 ಇಲ್ಲ 90 ಅಡಿ ಇದೆ. ಇದೊಂದೇ ಮರ ಅಂತಲ್ಲ ನೋಡಿ, ಇವೆಲ್ಲ ನೂರಾರು ವರ್ಷದ ಮರಗಳೇನೆ. ನೋಡಿ, ಆ ಕಡೆನೂ ಇವೆ. ಅದಕ್ಕಿಂತ ತಳಿಗಳು ಹಾಕಬೇಕು. DJ coconut ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ಅವು 3 ವರ್ಷಕ್ಕೆ ಫಲ ಬರುತ್ತೆ ಗೊತ್ತು. ಈ ಮರಗಳು ಏನಿಲ್ಲ ಅಂದರೂ 6 ಇಲ್ಲ 7 ವರ್ಷ ಬರಬೇಕು ಫಲ ಬರೋಕ್ಕೆ. ನೋಡಿ, ಇವೆಲ್ಲ 7 ವರ್ಷದ ಮರಗಳೇನೆ, ಇನ್ನೂ ಬಿಡ್ತಾ ಇವೆ. ನೋಡಿ, ಇವಕ್ಕೆಲ್ಲ ಒಂಚೂರು ಟೈಮ್ ಬೇಕು. ಅದಕ್ಕೆ ಫ್ರೆಂಡ್ ವಿಡಿಯೋ ಮಾಡಿರೋದು. ಎಲ್ಲ ಇದು ಎಲ್ಲ ಕಡೆ ನೋಡಿ ಚೆನ್ನಾಗಿರೋ ತಳಿ ತಂದು ಹಾಕಿ. ಇದೇ ಥರ ಹಾಕಬೇಕು ಅಂತ ಹೇಳ್ತಿಲ್ಲ, ಒಟ್ಟಿನ ಬಾಳಿಕೆ ಬರೋಂಥವು ಹಾಕಿ ಅಷ್ಟೇ. ನೋಡಿ ಬುಡ ನೋಡಿ ಹೆಂಗಿದೆ. ಗೊಬ್ಬರ ಎಲ್ಲ ಹಾಕಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ವಿಡಿಯೋ ಮುಖಾಂತರ ತಿಳಿಸುತ್ತಿದ್ದೇನೆ. ಓಕೆ ಫ್ರೆಂಡ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಯೋಣ. ಹಂಗೆ ಸಪೋರ್ಟ್ ಮಾಡಿ ಫ್ರೆಂಡ್. Okay friend.